Welcome to Shanhith Achala Education channel. Please like and subscribe. Please support our channel. ಇತ್ತೀಚೆಗೆ GI tag ಪಡೆದಿರುವ ತಿರಂಗ ಬರ್ಫಿ ಯಾವ ನಗರಕ್ಕೆ ಸೇರಿದೆ? ಉತ್ತರ ಪ್ರದೇಶದ ವಾರಣಾಸಿ ನಗರಕ್ಕೆ. ಅಕೌಸ್ಟಿಕ್ ಕ್ಯಾರೆಕ್ಟರೈಸೇಷನ್ ಮತ್ತು ಮೌಲ್ಯಮಾಪನಕ್ಕಾಗಿ ಅತ್ಯಾಧುನಿಕ ಸಬ್ಮರ್ಸಿಬಲ್ ಪ್ಲ್ಯಾಟ್ಫಾರ್ಮ್ ಅನ್ನು ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು? ಕೇರಳ. DRDO E ಸ್ಪೇಸನ್ನು ಅನಾವರಣಗೊಳಿಸಿದೆ. ಇದು ಭಾರತೀಯ ನೌಕಾಪಡೆಯ ಹಡಗುಗಳು, ಹೆಲಿಕಾಪ್ಟರ್ಗಳಲ್ಲಿ ಸೋನಾರ್ ಸಿಸ್ಟಮ್ಗಳ ಪರೀಕ್ಷಾ ಕೇಂದ್ರವಾಗಿದೆ. ಸುದ್ದಿಯಲ್ಲಿ ಕಾಣಿಸಿಕೊಂಡ ಸಲಾಸ್ ವೈ ಗೋಮೆಜ್ ಎಂದರೇನು? ಇದು ಆಗ್ನೇಯ ಪೆಸಿಫಿಕ್ ಸಾಗರದಲ್ಲಿ ಸಾಗರದ ಪರ್ವತ. ಭಾರತೀಯ ಚುನಾವಣಾ ಆಯೋಗವು ಬಿಡುಗಡೆ ಮಾಡಿದ ಅಪ್ಲಿಕೇಶನ್ ಯಾವುದು? ಸಕ್ಷಮ್. ಇದು ಮತದಾರರ ನೋಂದಣಿ ಮತ್ತು ವಿಕಲಾಂಗ ವ್ಯಕ್ತಿಗಳಿಗೆ ಚುನಾವಣಾ ಸೇವೆಗಳಿಗೆ ಅನುಕೂಲವಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಭಾರತದಿಂದ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದ ಮಾಡಿಕೊಂಡ ದೇಶ ಯಾವುದು? ಫಿಲಿಪೈನ್ಸ್. ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಗಳ ಪೂರೈಕೆಗಾಗಿ ಒಪ್ಪಂದ ಮಾಡಿಕೊಂಡಿದೆ. ಮೊದಲ ಬಾರಿಗೆ ಮೊಬೈಲ್ ಸಂಪರ್ಕ ಪಡೆದ ಹಳ್ಳಿ ಯಾವುದು? ಕೌರಿಕ್ ಮತ್ತು ಗಿಯು ಗ್ರಾಮಗಳು. ದೇಶದ ಮೊದಲ ಗ್ರಾಮ ಎಂದು ಕರೆಯಲ್ಪಡುವ ಹಿಮಾಚಲ ಪ್ರದೇಶದ ಅತ್ಯಂತ ಕುಗ್ರಾಮಗಳಾದ ಲಾಹೋಲ್ ಮತ್ತು ಸ್ಪಿಟಿ ಜಿಲ್ಲೆಯ ಕೌರಿಕ್ ಮತ್ತು ಗಿಯು ಗ್ರಾಮಗಳಿಗೆ ಮೊದಲ ಬಾರಿಗೆ ಮೊಬೈಲ್ ಸಂಪರ್ಕ ಕಲ್ಪಿಸಲಾಗಿದೆ. ಪ್ರತಿಷ್ಠಿತ World Press Photo of the Year ಪ್ರಶಸ್ತಿ ಪಡೆದವರು ಯಾರು? ಮೊಹಮ್ಮದ್ ಸಲೀಂ. ನೆದರ್ಲ್ಯಾಂಡ್ ಮೂಲದ ವರ್ಲ್ಡ್ ಪ್ರೆಸ್ ಫೋಟೋ ಫೌಂಡೇಶನ್ ಎಂಬ ಸಂಸ್ಥೆ ನೀಡುತ್ತದೆ. ರಷ್ಯಾದ ಸಮುದ್ರದ ಕಚ್ಚಾ ತೈಲದ ಅತಿದೊಡ್ಡ ಖರೀದಿದಾರರು ಯಾರು? ಇತ್ತೀಚಿನ ಯಾವ ದೇಶ ಅಂದರೆ ಚೀನಾ. ನಂತರದ ಸ್ಥಾನದಲ್ಲಿ ಭಾರತ ಬರುತ್ತೆ. ವಿಶೇಷ ರಕ್ಷಣಾ ಗುಂಪಿನಲ್ಲಿ SPG inspector general ಆಗಿ ಯಾರು ಆಯ್ಕೆಗೊಂಡಿದ್ದಾರೆ? ಲವ್ ಕುಮಾರ್. ಅಂಗಾರ A5 rocket ಯಾವ ದೇಶಕ್ಕೆ ಸೇರಿದೆ? ಇದು ರಷ್ಯಾ ದೇಶಕ್ಕೆ ಸೇರಿದೆ. IMF ಮುನ್ಸೂಚನೆ ಏಪ್ರಿಲ್ 2024ರ ಪ್ರಕಾರ 2024-25ರ ಆರ್ಥಿಕ ವರ್ಷದಲ್ಲಿ ಭಾರತದ ಪರಿಷ್ಕೃತ GDP ಬೆಳವಣಿಗೆಯು ಏನು? 6.8%. ಭಾರತದ ಅತಿ ಹೆಚ್ಚು ಪವನಶಕ್ತಿಯನ್ನು ಉತ್ಪಾದಿಸುವ ಸಾಮರ್ಥ್ಯವನ್ನು ಹೊಂದಿರುವ ರಾಜ್ಯ ಯಾವುದು? ಇದು ಗುಜರಾತ್.
2024ನೇ ಸಾಲಿನ ಪ್ರತಿಷ್ಠಿತ John L. Jack Swigert Junior Award for Space Exploration ಪ್ರಶಸ್ತಿಗೆ ಭಾಜನರಾದ ಯೋಜನೆ ಯಾವುದು? ಇಸ್ರೋ ಸಂಸ್ಥೆಯ ಚಂದ್ರಯಾನ 3. Thank you for subscribing. Please like and subscribe my channel.